ವಿದ್ಯಾರ್ಥಿಗಳೆಲ್ಲರಿಗೂ ಇಂದಿನ ತರಗತಿಗೆ ಸ್ವಾಗತ. ಇವತ್ತಿನ ತರಗತಿಯ ವಿಚಾರ ಗಾಂಧಿ ಅನ್ನುವಂತಹ ಗದ್ಯ ಭಾಗವನ್ನು ಕುರಿತು. ಈ ಗದ್ಯವನ್ನು ಬರೆದಂತಹವರು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ. ಕೃಷಿ ಕುಟುಂಬದ ಹಿನ್ನೆಲೆಯಿಂದ ಬಂದಂತಹ ಬೆಸಗರಹಳ್ಳಿ ರಾಮಣ್ಣ ಅವರು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಬೆಸಗರಹಳ್ಳಿಯವರು. ವೃತ್ತಿಯಿಂದ ವೈದ್ಯರಾಗಿದ್ದಂತಹ ಇವರು ಬಂಡಾಯ ಸಾಹಿತ್ಯದ ಪ್ರಮುಖ ಲೇಖಕರಲ್ಲಿ ಒಬ್ಬರು ಅಂತ ಹೇಳಿ ಗುರುತಿಸ್ಕೊಳ್ತಾರೆ. ಹಳ್ಳಿಯ ಬಡಜನರ ಮುಗ್ಧತೆ, ಅಸಹಾಯಕತೆ, ನೋವು ಮತ್ತು ನಲಿವುಗಳನ್ನು ತುಂಬ ಹತ್ತಿರದಿಂದ ಗಮನಿಸಿದಂತಹವರು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಅವರು. ಜೀವನವನ್ನು ಬಲು ಪ್ರೀತಿಯಿಂದ ತಮ್ಮ ಕಥೆಗಳಲ್ಲಿ ಚಿತ್ರಿಸುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಪ್ರಸ್ತುತ ಗಾಂಧಿ ಅನ್ನುವಂತಹ ಕಥೆ ಏನಿದೆ ಅದನ್ನು ಅವರು ಬರೆದಿರುವಂತಹ ಕಣಜ ಅನ್ನುವಂತಹ ಪುಸ್ತಕದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ನೆಲದ ಒಡಲು, ಘರ್ಜನೆ, ನೆಲದ ಸಿರಿ, ಹರಕೆಯ ಹಣ, ಒಂದು ಹುಡುಗನಿಗೆ ಬಿದ್ದ ಕನಸು ಹಾಗೂ ಕೊಳಲು ಮತ್ತು ಖಡ್ಗ ಅನ್ನುವಂತಹ ಕಥಾ ಸಂಕಲನಗಳನ್ನು ಬರೆದಿದ್ದಾರೆ. ತೋಳಗಳ ನಡುವೆ ಕಿರು ಕಾದಂಬರಿ, ಗರ್ಜನೆ ಕಥಾ ಸಂಕಲನಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ ಕೂಡ ದಕ್ಕಿದೆ. ಇವರನ್ನ ಬಂಡಾಯ ಸಾಹಿತ್ಯದ ಪ್ರಮುಖ ಲೇಖಕರು ಅಂತ ಹೇಳಿ ಹೇಳಿದ್ವಿ. ಬಂಡಾಯ ಸಾಹಿತ್ಯ ಅಂತಂದರೆ ಏನಂದರೆ, ಸಮಾಜದ ಒಳಗೆ ನಡೀತಾ ಇರುವಂತಹ ಎಲ್ಲ ಅನ್ಯಾಯಗಳನ್ನು ಸಾಹಿತ್ಯದ ಮೂಲಕ ಪ್ರತಿಭಟಿಸುವುದು. ಬಂಡಾಯ ಅಂತಂದರೆ ಪ್ರತಿಭಟಿಸೋದು ಅಂತ ಅರ್ಥ. ಪ್ರತಿಭಟನಾತ್ಮಕ ಸಾಹಿತ್ಯ ಏನಿದೆ ಅದನ್ನು ನಾವು ಬಂಡಾಯ ಸಾಹಿತ್ಯ ಅಂತ ಹೇಳಿ ಕರಿತೀವಿ. ಈ ಕಥೆ ಕೂಡ ಒಂದು ರೀತಿಯಾದಂತಹ ಬಂಡಾಯನೇ. ಅಂದರೆ ವೈದ್ಯಕೀಯ ವ್ಯವಸ್ಥೆಯ ಬಗೆಗಿನ ಬಂಡಾಯ ಸಾರುವಂತಹ ಧ್ವನಿ ಇಲ್ಲಿದೆ. ವೃತ್ತಿಯಿಂದ ವೈದ್ಯರಾಗಿರುವಂತಹ ಬೆಸಗರಹಳ್ಳಿ ರಾಮಣ್ಣ ಅವರು ಆ ಪ್ರಪಂಚದ ಅಥವಾ ವೈದ್ಯಕೀಯ ವ್ಯವಸ್ಥೆಯಲ್ಲಿ ನಡೆಯುವಂತಹ ಕೆಲವೊಂದು ಅಹಿತಕರ ಘಟನೆಗಳು ಏನಿದೆ ಆ ಘಟನೆಗಳ ವಿರುದ್ಧವಾಗಿ ದನಿ ಎತ್ತುವಂತಹ ಪ್ರಯತ್ನವನ್ನು ಈ ಗಾಂಧಿ ಅನ್ನುವಂತಹ ಗದ್ಯ ಭಾಗದ ಒಳಗೆ ಮಾಡ್ತಾರೆ. ಬಡ ಕುಟುಂಬದ ರೋಗಿಷ್ಠ ಹುಡುಗನೊಬ್ಬನ ದಾರುಣ ಸ್ಥಿತಿಯ ಮೇಲೆ ಈ ಕತೆ ಬೆಳಕನ್ನು ಚೆಲ್ಲುತ್ತೆ. ಬಡವರಿಗೆ ಸರಿಯಾಗಿ ಸಿಗದ ವೈದ್ಯಕೀಯ ಸೌಲಭ್ಯಗಳು, ಅದನ್ನು ಪಡೆಯುವಲ್ಲಿ ಅವರು ಪಡುವಂತಹ ಪರಿಪಾಟಲುಗಳು ಏನಿದೆ ಅದರ ಕುರಿತಾದಂತಹ ಚಿತ್ರಣವನ್ನು ಕತೆ ನಮ್ಮ ಮುಂದೆ ತೆರೆದಿಡುವಂತಹ ಪ್ರಯತ್ನವನ್ನು ಮಾಡುತ್ತೆ. ಗದ್ಯದ ಆರಂಭಕ್ಕೂ ಮುನ್ನ ಒಂದು ವಿಚಾರದ ಚರ್ಚೆಯನ್ನು ಮಾಡ್ತಿದ್ದಾರೆ, ಅದು ಗಾಂಧೀಜಿಯ ಕುರಿತಂತೆ. ಗಾಂಧೀಜಿ ಹೆಸರನ್ನು ನಾವಿವತ್ತಿಗೆ ಅಪಮೌಲ್ಯೀಕರಣಗೊಳಿಸ್ಕೊಂಡ್ಬಿಟ್ಟಿದ್ದೀವಂತೆ. ಬದುಕಿನ ಮೌಲ್ಯಗಳಿಗೆ, ಉತ್ತಮ ಆದರ್ಶಕ್ಕೆ ಪ್ರತಿರೂಪದಂತಿದ್ದಂತಹ ಗಾಂಧೀಜಿಯವರನ್ನು ನಮ್ಮ ದೇಶದ ಜನ ಇಂದು ಅಸಡ್ಡೆಯಿಂದ ಕಾಣತೊಡಗಿದ್ದಾರೆ. ಗಾಂಧಿ ಹೆಸರಿಗೆ, ಅವರ ಸರಳ ಬದುಕಿಗೆ, ಉನ್ನತ ಆದರ್ಶಗಳಿಗೆ ಆಗಿರುವ ಅವ್ಯವಸ್ಥೆಯನ್ನು ಭಾರತದಾದ್ಯಂತ ಕಾಣಬಹುದು ಅನ್ನುವಂತಹ ಮಾತು ಬರುತ್ತೆ. ಯಾಕೆ ವಿಚಾರದ ಚರ್ಚೆ ನಡೆದಿದೆ ಅನ್ನುವಂತಹದ್ದು ನೀವು ಗದ್ಯವನ್ನು ಅರ್ಥ ಮಾಡ್ಕೊಳ್ತಾ ಹೋಗಬೇಕಾದ್ರೆ ನಿಮಗರಿವಾಗುತ್ತೆ. ಕಥೆಯ ಆರಂಭ ಹೀಗಾಗತ್ತೆ. ಒಂದು ದಿನ ಅಂತ ಹೇಳಿ ಪ್ರಾರಂಭ ಆಗ್ತಿದೆ.
ಬಳ್ಳಕೆರೆ ಅನ್ನೋ ಅಂತಹ ಹಳ್ಳಿಯಿಂದ ಹೊತ್ತು ಮೂಡೋದಕ್ಕಿಂತ ಮುಂಚೆನೆ, ಅಂದರೆ ಸೂರ್ಯೋದಯಕ್ಕೆ ಮುಂಚೆನೆ ಆಸ್ಪತ್ರೆಗೆ ಬಂದಿದ್ದಂತಹ ಒಬ್ಬ ಹೆಂಗಸು, ಸುಮಾರು 15 ವರ್ಷದ ಹುಡುಗ ಬಹಳ ಹೊತ್ತಿನ ತನಕ ಯಾರ ಗಮನಕ್ಕೂ ಬರದೆ ಅಲ್ಲೇ ಬಿದ್ದಿರ್ತಾರಂತೆ. ಆ ಹೆಂಗಸು ಯಾರು ಅಂತಂದರೆ ಅದು ಹುಡುಗನ ತಾಯಿ, ಸುಮಾರು 40ರ ವಯಸ್ಸಂತೆ. ಹುಡುಗ ವರಂಡಾದಲ್ಲಿ ಕಂಬಕ್ಕೆ ಒರಗಿ ಆಸ್ಪತ್ರೆಗೆ ಬಂದು ಹೋಗ್ತಾ ಇದ್ದಂತಹವ್ರು ಯಾರ್ಯಾರಿರ್ತಾರೆ ಅವರನ್ನೆಲ್ಲ ತುಂಬ ಕುತೂಹಲದಿಂದ ನೋಡ್ತಾ ಇರ್ತಾನೆ. ಅವನಿಗೆ ಒಂದು 15 ವರ್ಷ. ಪ್ರಪಂಚದ ಮೇಲೆ ಒಂದು ಬಗೆಯ ಜಿಗುಪ್ಸೆ ಮೂಡಿ ನಿಂತಿತ್ತಂತೆ ಆ ಮಗುವಿಗೆ. ಕುಳಿತು ಕುಳಿತು ಸಾಕಾಗಿ ಅವನ ಪಕ್ಕದಲ್ಲೇ ನಿಂತಿದ್ದಂತಹ ತನ್ನ ಅಮ್ಮನ ಸೀರೆಯ ಸೆರಗನ್ನು ಬಲವಾಗಿ ಎಳೆದು ಹೇಳ್ತಾನಂತೆ, ಅವ್ವ ಬಿಸಿಲು ಜಾಸ್ತಿ ಆಯ್ತಾ ಅದೇ ನಡಿ ಊರಿಗೆ ಹೋಗುವ. ಅದಕ್ಕೆ ತಾಯಿ ಹೇಳ್ತಾಳೆ, ವಸಿ ಸುಮ್ಕಿರು, ಬಂದೋರು ಬಂದೋ ತೋರಿಸ್ಕೊಂಡೇ ಹೋಗುವ. ಆದರೆ ಮಗುವಿಗೆ ಅಸಮಾಧಾನ. ಅದು ಹೇಳುತ್ತೆ, ಹೊತ್ತು ಉಡೋಕ್ ಮುಂಚೆ ಬಂದೋ ನಾವು, ಇಲ್ಲಿ ನನ್ನ ನಿನ್ನ ರಾಘವ ಯಾರು ಕೇಳಾರು? ಇದುವರೆಗಾಗೂ ನಡೆದಂತಹ ಈ ಸಂಭಾಷಣೆ ಏನಿದೆ, ಕೊಟ್ಟಂತಹ ವಿವರಣೆ ಏನಿದೆ, ಅದು ಸರ್ಕಾರಿ ಆಸ್ಪತ್ರೆಗೆ ಬಂದಿರುವಂತಹ ತಾಯಿ ಮಗ ಇಬ್ಬರೂ ಕೂಡ ತುಂಬ ಹೊತ್ತಿನ ತನಕ ಯಾರೂ ಗಮನಿಸದೆ ಎಷ್ಟು ನಿರ್ಲಕ್ಷ್ಯವಾಗಿ ಅಲ್ಲಿ ಕೂತಿದ್ರು ಅನ್ನುವಂತಹ ಅಲ್ಲಿನ ನಿರ್ಲಕ್ಷ್ಯ ವ್ಯವಸ್ಥೆಯನ್ನು ತುಂಬ ಅಚ್ಚುಕಟ್ಟಾಗಿ ಆರಂಭದಲ್ಲೇ ಪರಿಚಯಿಸುವಂತಹ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಮಗುಗೆ ಕಾದು ಕಾದು ಸಾಕಾಗಿರುವ ಕಾರಣದಿಂದ ಅದು ಊರಿಗೆ ಹೋಗೋಣ ನಡಿ ಅಂತ ಹೇಳಿ ಹೇಳುವಂತಹದ್ದು. ಆದರೆ ತಾಯ ಕರುಳು ಬಂದಾಗೋಗಿದೆ ಈಗಾಗಲೇ, ಹೇಗಾದರೂ ಮಾಡಿ ಎಷ್ಟೇ ಕಾಯಿಸಿದ್ರೂ ಕೂಡ ತನ್ನ ಮಗುವನ್ನು ಆಸ್ಪತ್ರೆಗೆ ತೋರಿಸಿಯೇ ತೀರಬೇಕು ಅನ್ನುವಂತಹ ಆಕೆಯ ಕಾಳಜಿಯನ್ನು ಕೂಡ ನಾವಿಲ್ಲಿ ಕಾಣಬಹುದು. ತನ್ನನ್ನು ಹೆತ್ತ ಅಮ್ಮ ಮೌನವಾಗಿ ಎಲ್ಲ ನೋವನ್ನು ಮತ್ತು ಅವಮಾನಗಳನ್ನು ಸಹಿಸಿಕೊಂಡು ನಿಂತಿರುವಂತಹದ್ದನ್ನು ನೋಡಿದಂತಹ ಆ ಹುಡುಗ ಹೇಳುತ್ತೆ, ನಾನು ಇದ್ದರೆಷ್ಟು ಸತ್ತರೆಷ್ಟು, ನಡಿಯವ್ವ ಹೋಗುವ ಊರಿಗೆ ಅನ್ನುವಂತಹ ಆ ಮಗು ಆಡುವಂತಹ ಈ ಮಾತು ಮಗುವಿಗೆ ಜೀವನದ ಮೇಲೆ ಬಂದಿರುವಂತಹ ಬೇಸರ, ಜೀವನ ರೋಸಿ ಹೋಗಿರುವಿಕೆಯನ್ನು ಸೂಚಿಸುತ್ತೆ. ಅದಕ್ಕೆ ತಾಯಿ ಪ್ರತ್ಯುತ್ತರವಾಗಿ ಹೇಳ್ತಾಳೆ, ಮೂರೊತ್ತು ಸಾಯ್ತೀನಿ ಸಾಯ್ತೀನಿ ಇದೇ ನಿನ್ನ ನಾಲ್ಗೆ ಮೇಲೆ ಅಂತ ಹೇಳಿ ರೇಗುವ ದನಿಯಲ್ಲಿ ತನ್ನ ಮಗುವನ್ನು ಸಮಾಧಾನಿಸುವ ಪ್ರಯತ್ನವನ್ನು ಮಾಡ್ತಾಳೆ. ಹೆತ್ತ ಕರುಳಿನ ಆ ದುಃಖಭರಿತ ಕೋಪ ಆ ಸಾಲುಗಳಲ್ಲಿ ಅಭಿವ್ಯಕ್ತಗೊಳ್ತಾ ಇದೆ. ಅದಕ್ಕೆ ಮಗು ಹೇಳುತ್ತೆ, ಇದ್ದು ನಾನು ಯಾವ ರಾಜ್ಯ ಆಳಬೇಕು, ತಾನು ಬದುಕೋದ್ರಿಂದ ಯಾವ ಲಾಭವೂ ಇಲ್ಲ ಅನ್ನುವಂತಹ ಅರ್ಥದಲ್ಲಿ ಹೇಳ್ತಿದೆ. ವಯಸ್ಸಿಗೆ ಮೀರಿದಂತಹ ಅನುಭವದ ಮಾತುಗಳನ್ನು ತನ್ನ ಮಗನ ಬಾಯಿಂದ ಕೇಳಿದ ತಾಯಿಗೆ ಆಶ್ಚರ್ಯವೇ ಆಗೋದಿಲ್ವಂತೆ. ಅದರರ್ಥ ಈ ಥರದ ಮಾತುಗಳು ಆಕೆಗೆ ಹೊಸದಾಗಿರಲಿಲ್ಲ ಅಂತ. ಆ ಮಗು ಪದೇ ಪದೇ ಆ ಮಾತುಗಳನ್ನು ಆಡ್ತಿತ್ತು. ಆ ಮಾತುಗಳನ್ನು ಕೇಳಿ ಪದೇ ಪದೇ ತಾಯಿಗೂ ಕೂಡ ಅಭ್ಯಾಸ ಇತ್ತು. ಆದರೆ ದುಃಖವಾಗುತ್ತೆ, ಹೆತ್ತ ಕರುಳಲ್ವೇ, ಸೆರಗಿನಿಂದ ಕಣ್ಣೊರೆಸ್ಕೊಳ್ತಾಳೆ. ತನ್ನ ದೇಹದಲ್ಲಿರುವಂತಹ ಕಾಯಿಲೆಯ ನೋವನ್ನು, ತಾಯಿಯ ಅಸಹಾಯಕತೆಯನ್ನು ಮತ್ತು ಆಕೆ ಸಹಿಸ್ಕೊಳ್ತಾ ಇರುವಂತಹ ಅವಮಾನವನ್ನು ಇನ್ನು ಸಹಿಸಲಾಗದು ಅನ್ನೋ ರೀತಿಯಲ್ಲಿ ಆ ಮಗು ಏನು ಮಾಡುತ್ತೆ, ದಡಕ್ಕನೆ ಮೇಲೆದ್ದು ಮುಂದುವರಿಯುತ್ತೆ. ಯಾವಾಗ ಮಗು ಅಲ್ಲಿಂದ ಮೇಲೇಳುತ್ತೋ ತಾಯಿ ಕೇಳ್ತಾಳೆ, ಎಲ್ಲಿಗೋ ಮಗ, ಎಲ್ಲಿಗೆ ಹೋಗ್ತೀಯಪ್ಪ ಅಂತ ಹೇಳಿ. ಅದಕ್ಕೆ ಮಗು ಹೇಳುತ್ತೆ, ಡಾಕ್ಟ್ರು ನೋಡೋಕೆ, ಡಾಕ್ಟ್ರ್ ಹತ್ರ ಹೋಗ್ತೀನಿ ಅಂತ. ತಾಯಿಯ ಪ್ರತಿಕ್ರಿಯೆ ಹೀಗಿರುತ್ತೆ, ಲೋ ಮೊದಲೇ ತೂರಾಡ್ತಿ, ಬಿದ್ಗಿದ್ಬುಟ್ಟಿ ಕನಪ್ಪ ಎಂದು ಹಿಡಿದುಕೊಳ್ಳೋದಕ್ಕೆ ಬಂದಂತಹ ತಾಯಿಯ ಕೈಗಳನ್ನು ಮಗು ಕೊಸರ್ಕೊಳ್ಳುತ್ತೆ, ಅಂದರೆ ಒದರಿಕೊಂಡು ವೈದ್ಯಾಧಿಕಾರಿಗಳ ಕೊಠಡಿಗೆ ಪ್ರವೇಶ ಮಾಡುತ್ತೆ. ನೆರೆದಿದ್ದಂತಹ ಜನರ ಗುಂಪನ್ನು ಸೀಳಿ, ಅಂದರೆ ತುಂಬ ಜನ ಆ ವೈದ್ಯಾಧಿಕಾರಿಗಳ ಕೊಠಡಿಯಲ್ಲಿರ್ತಾರೆ, ಅವರನ್ನೆಲ್ಲ ಸರಿಸಿಕೊಂಡು ಮೇಜಿನ ಮುಂದಕ್ಕೆ ಹೋಗಿ ನಿಂತ್ಕೊಳ್ಳುತ್ತೆ ಈ ಹುಡುಗ. ನಿಂತ್ಕೊಂಡು ಜೋರಾಗಿ ಹೇಳುತ್ತೆ, ನಾನು ನಮ್ಮವ್ವ ಒತ್ತಾರೆಯಿಂದ ಕಾಯ್ಕೊಂಡೀವಿ, ನಾನು ನಮ್ಮಮ್ಮ ಇಬ್ಬರು ಬೆಳಗ್ಗೆಯಿಂದನೂ ಕೂಡ ಕಾಯ್ಕೊಂಡಿದ್ದೀವಿ ಅಂತ ಹೇಳಿ. ವೈದ್ಯಾಧಿಕಾರಿ ಕತ್ತೆತ್ತಿ ಒಮ್ಮೆ ನೋಡ್ತಾನೆ ಆ ದನಿ ಬಂದಿದ್ದ ಕಡೆಗೆ. ಅವನು ನೋಡಿದಂತಹ ಸ್ವರೂಪ, ಆ ಮಗುವಿನ ಸ್ವರೂಪ ಹೀಗಿರುತ್ತೆ. ಸುಮಾರು ಎತ್ತರದ ನರಪೇತಲ ಅಗಲ ಕಿವಿಗಳ ಹೊಟ್ಟೆ ಡುಬ್ಬಣ್ಣನೊಬ್ಬ ತನ್ನ ಮುಂದೆ ಬಂದು ನಿಂತಿದ್ದಾನೆ. ಅವ್ಯಕ್ತ ನೋವಿನ ರೋಷ ಅವನ ಮುಖದ ಮೇಲೆ ನಿಂತಿದೆ. ಆ ಮಗು ಹೇಗಿದೆಯಪ್ಪ ಅಂತಂದರೆ ಸುಮಾರು ಎತ್ತರ, ಅಂದರೆ ತುಂಬ ಎತ್ತರವಾಗಿಲ್ಲ ಮಗು, ವಯಸ್ಸಿಗೆ ತಕ್ಕಂತಹ ಬೆಳವಣಿಗೆಯಾಗಿಲ್ಲ, ನರಪೇತಲ, ತುಂಬ ಸಣ್ಣದಾದಂತಹ ದೇಹ ಪ್ರಕೃತಿ, ಅಗಲವಾದಂತಹ ಕಿವಿಗಳು, ಅಗತ್ಯಕ್ಕಿಂತ ಹೆಚ್ಚು ಅಗಲವಾಗಿದೆ ಕಿವಿಗಳು, ಹೊಟ್ಟೆ ಡುಬ್ಬಣ್ಣ, ಹೊಟ್ಟೆ ಹೆಚ್ಚಾಗಿ ಮುಂದೆ ಬಂದಿದೆ. ಈ ರೀತಿಯಾಗಿರುವಂತಹ ಮುಖದ ಮೇಲೆ ರೀತಿಯಾದಂತಹ ವ್ಯಕ್ತಪಡಿಸಲಾಗದಂತಹ ರೋಷ, ಸಿಟ್ಟು ಇರುವಂತಹದ್ದು ಕಾಣಬಹುದು. ಈ ರೀತಿಯಾದಂತಹ ಹುಡುಗ ಆತ. ಹೀಗೆ ವೈದ್ಯಾಧಿಕಾರಿ ಆತನನ್ನೇ ದಿಟ್ಟಿಸಿ ನೋಡ್ತಾ ಇರಬೇಕಾದ್ರೆ ಆ ಹುಡುಗ ಮುಂದುವರಿಸಿ ಹೇಳುತ್ತೆ, ನನ್ನೊಸಿ ನೋಡಿ ಸಾ, ನನ್ನನ್ನು ಸ್ವಲ್ಪ ನೋಡಿ ಅಂತ ಹೇಳಿ ಆ ಮಗು ಹೇಳುತ್ತೆ. ಇಲ್ಲಿ ಆ ಮಗು ಹೇಳಿದ್ದು ನನ್ನೊಸಿ ನೋಡಿ ಸಾ ಅಂತಂದರೆ ನನ್ನನ್ನು ಸ್ವಲ್ಪ ಪರೀಕ್ಷೆ ಮಾಡಿ ಅಂತ ಹೇಳಿ. ಈಗ ವೈದ್ಯಾಧಿಕಾರಿಗೆ ಈ ಅಪರೂಪವಾದಂತಹ ವ್ಯಕ್ತಿಯನ್ನು ಕಂಡು ಸ್ವಲ್ಪ ಕುಚೇಷ್ಟೆ ಮಾಡಬೇಕು, ಚೇಷ್ಟೆ ಮಾಡಬೇಕು ಅಂತ ಅನಿಸುತ್ತೆ. ಅವನನ್ನೇ ದೃಷ್ಟಿ ಇಟ್ಟು ನೋಡ್ತಾ ಹೇಳ್ತಾನೆ, ಒಸಿ ಏನೋ ಚೆನ್ನಾಗೇ ನೋಡಿದೆ, ನಿನ್ನ ಹೊಟ್ಟೆ ದಪ್ಪ, ಕೈಕಾಲು ಸಣ್ಣ, ಕಿವಿಗಳು ಮಾತ್ರ ಗಾಂಧಿ ಕಿವಿಗಳಿದ್ದಾಗಿವೆಯಪ್ಪ. ಆ ವ್ಯಂಗ್ಯತೆಯಿಂದ ಹೇಳ್ತಾನೆ ವೈದ್ಯಾಧಿಕಾರಿ. ಅಂದರೆ ಮಾತುಗಳಲ್ಲಿ ಆ ವೈದ್ಯಾಧಿಕಾರಿಗಿರಬಹುದಾದಂತಹ ಅಹಂಕಾರದ ಸ್ವರೂಪವನ್ನು ಪರಿಚಯಿಸುವಂತಹ ಪ್ರಯತ್ನ ನಡೀತಿದೆ. ಸ್ವಲ್ಪ ಏನಪ್ಪ ಚೆನ್ನಾಗೇ ನೋಡ್ತಾ ಇದ್ದೀನಿ, ಹೊಟ್ಟೆ ಮಾತ್ರ ದಪ್ಪ, ಕೈಕಾಲು ಸಣ್ಣ, ಕಿವಿಗಳು ಮಾತ್ರ ನೋಡೋದಕ್ಕೆ ಗಾಂಧೀಜಿ ಕಿವಿಗಳಿದ್ದಂಗಿದೆ ಅಂತ ಹೇಳಿ ಹೇಳೋವಂಥದ್ದು. ಹುಡುಗ ತನ್ನ ಬಲಗೈಯನ್ನು ಮುಂದೆ ಚಾಚುತ್ತೆ, ನನಗೆ ಕಾಯಿಲೆ ಏನು ನೋಡಿ ಸಾ ಎಂದು ಬೇಡಿದ. ಈಗ ಮಗು ತಾನಾಡಿದ ಮಾತುಗಳನ್ನು ತಿದ್ದುಕೊಂಡು ಮುಂದುವರಿಸುತ್ತೆ. ನನಗೇನು ಕಾಯಿಲೆ ಇದೆ ಅದನ್ನು ನೋಡಿ ಅಂತ ಹೇಳಿ ತಾನು ಹೇಳಿದ್ದು ಅನ್ನೋ ಅರ್ಥದಲ್ಲಿ ತನ್ನ ಬಲಗೈಯನ್ನು ಪರೀಕ್ಷೆಗಾಗಿ ಮುಂದೆ ಚಾಚುತ್ತೆ.
ನಿಮ್ಮ ದಮ್ಮಯ್ಯ ಕೋಪ ಮಾಡ್ಕೊಳ್ದೆ ನೋಡಿ ಸ್ವಾಮಿ, ಇವನೊಬ್ಬನೇ ನನಗೆ ಗಂಡು ಮಗ ಅಂತ ಇರೋನು. ಹೆಂಗಸೊಬ್ಬಳು ಗೋಗರೆದಳು. ಅಂದರೆ ತಾಯಿ ಇಲ್ಲಿ ಗೋಗರಿಯುವಂತಹ ಸನ್ನಿವೇಶ ಬರ್ತಿದೆ. ಮಗ ಆಡಿದಂತಹ ಮಾತುಗಳಿಗೆ ಎಲ್ಲಿ ಕೋಪಿಸಿಕೊಂಡು ಬಿಡ್ತಾರೋ ಅನ್ನುವಂತಹ ಭಯಕ್ಕೆ ಆ ತಾಯಿ ಹೇಳ್ತಾಳೆ, ಕೋಪ ಮಾಡ್ಕೊಳ್ಳದೆ ನನ್ನ ಮಗನ್ನ ಪರೀಕ್ಷೆ ಮಾಡಿ, ಈತನೊಬ್ಬನೇ ತನಗೆ ಗಂಡು ಮಗ ಅಂತ ಹೇಳಿ ದಿಕ್ಕಿರೋ ಅಂತಹದ್ದು ಅಂತ ಹೇಳಿ ತಾಯಿಯ ಮರುಗುವಿಕೆಯನ್ನು ಕಂಡಂತಹ ಆ ವೈದ್ಯಾಧಿಕಾರಿಗೆ ತನ್ನ ಮುಂದೆ ನಿಂತಿರೋಂತಹ ವ್ಯಕ್ತಿಗಳು ನನ್ನ ಹಾಗೇನೇ ಮನುಷ್ಯ ವರ್ಗಕ್ಕೆ ಸೇರಿದವರು ಅನ್ನೋದು ಜ್ಞಾಪಕಕ್ಕೆ ಬಂತೋ, ಅಥವಾ ವೈದ್ಯರಾಗಬೇಕಾದವರಿಗೆ ಅನುಕಂಪದಿಂದ ಕೂಡಿದಂತಹ ಹೃದಯ ಇರಬೇಕು ಅನ್ನುವಂತಹ ಮಾತು ನೆನಪಾಯ್ತೋ, ಏನು ಕಥೆನೋ ಒಟ್ಟಿನಲ್ಲಿ ಈ ತಾಯಿ ಮಗನ ಮೇಲೆ ಕರುಣೆ ಬಂದು ಕೇಳ್ತಾರಂತೆ, ಇವನು ನಿನ್ನ ಮಗನೇನಮ್ಮ, ಈತ ನಿನ್ನ ಮಗನಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಹ್ಞೂ ಸ್ವಾಮಿ, ದೇವರಾಣೆಗೂ. ಹೌದು, ದೇವರ ಮೇಲಾಣೆ ಸತ್ಯವಾಗ್ಲು ಅನ್ನುವಂತಹ ಅರ್ಥದಲ್ಲಿ ಈ ಸತ್ಯವಾಗ್ಲು ಅನ್ನುವಂತಹ ಮಾತನ್ನು ಅವಳು ಪ್ರಮಾಣೀಕರಿಸೋದು ಇದೆಯಲ್ಲ, ಅದು ಆ ಹಳ್ಳಿಯ ಮುಗ್ಧತೆಯನ್ನು ಸೂಚಿಸುವುದರ ಜೊತೆ ಜೊತೆಗೆ ಹಳ್ಳಿಗಾಡಿನಲ್ಲಿ ಸಹಜವಾಗಿಯೇ ಬಳಕೆಯಲ್ಲಿರುವಂತಹ ಈ ಪದಪ್ರಯೋಗವನ್ನು ಕೂಡ ನಾವು ಗುರುತಿಸ್ಕೊಳ್ಳಲಿಕ್ಕೆ ಸಾಧ್ಯ. ಸರಿ, ಡಾಕ್ಟರ್ ಕೇಳ್ತಾರೆ ಮುಂದುವರೆದು, ಇವನ ಹೆಸರೇನಮ್ಮ ಅಂತ ಹೇಳಿ. ಅದಕ್ಕಾಕೆ ಉತ್ತರಿಸ್ತಾಳೆ, ಗಾಂಧಿ ಸ್ವಾಮಿ. ಅಲ್ಲಿ ಹೆಸರನ್ನ ಗಾಂಧಿ ಅಂತ ಹೇಳ್ಬಿಟ್ಟು ಸ್ವಾಮಿ ಅಂತ ಹೇಳಿ ಸಂಬೋಧಿಸೋದಿದೆಯಲ್ಲ, ಅದು ಆಕೆ ಅವ್ರಿಗೆ ಕೊಡ್ತಾ ಇರುವಂತಹ ವಿನಯಪೂರ್ವಕ ಗೌರವದ ಸಂಕೇತವಾಗಿದೆ. ಅವನ ಹೆಸರನ್ನ ಹೇಳಿದಂತಹ ತಾಯಿಗೆ ವೈದ್ಯಾಧಿಕಾರಿ ಪುನಃ ಪ್ರಶ್ನೆ ಮಾಡ್ತಾರೆ, ಏನಮ್ಮ ಹುಡುಗಾಟಕ್ಕೆ ನಾನು ಇವನ್ ಕಿವಿಗಳು ಗಾಂಧೀಜಿಗಿದ್ದಂತಿವೆ ಅಂತಂದ್ರೆ ಇವನ್ನ ಸಾಕ್ಷಾತ್ ಗಾಂಧಿ ಅಂತಲೇ ತಿಳ್ಕೊಂಡ್ಬಿಟ್ರಾ? ಆತ ಹೇಳ್ತಾನೆ, ನಾನೇನೋ ಹುಡುಗಾಟಕ್ಕೆ ಅಂತ ಹೇಳಿ ಕಿವಿ ಗಾಂಧೀಜಿ ಕಿವಿ ಥರ ಇದೆ ಅಂತಂದರೆ ನೀನು ನೋಡಿದ್ರೆ ಗಾಂಧಿ ಅಂತಲೇ ಅನ್ಕೊಂಡಿರೋ ಹಾಗಿದೆ ಅಂತ ಹೇಳಿ ಕೇಳ್ತಾರೆ. ಅದಕ್ಕೆ ತಾಯಿ ಹೇಳ್ತಾಳೆ, ಇಲ್ಲ ಸ್ವಾಮಿ, ಸುಳ್ಳು ಹೇಳಿದ್ರೆ ನನ್ನ ನಾಲ್ಗೆ ಹುಳ ಬೀಳಲಿ ಸೇದೋಗ್ಲಿ, ನನ್ನ ನಾಣೆಗೂ ಇವನ ಹೆಸರು ಗಾಂಧಿ ಅಂತ. ಒಂದು ರೀತಿಯಾದಂತಹ ಹೆದರಿಕೆಯಲ್ಲಿನೇ ಹೇಳ್ತಾಳೆ ತಾಯಿ, ಇಲ್ಲ ಇಲ್ಲ, ನಾನು ಹಂಗೇನಾದರೂ ಸುಳ್ಳು ಹೇಳಿದ್ದಾದರೆ ನನ್ನ ನಾಲ್ಗೆ ಹುಳ ಬೀಳಲಿ ಸೇದೋಗ್ಲಿ, ಸೇದೋಗೋದು ಅಂದರೆ ನಿಂತು ಹೋಗೋದು ಅಂತ ಹೇಳಿ ಅರ್ಥ, ನನ್ನ ಆಣೆಗೂ ಇವನ ಹೆಸರು ಗಾಂಧಿ ಅಂತ. ನನ್ನ ಮಗನ ಹೆಸರು ಗಾಂಧಿ ಅನ್ನೋದನ್ನು ಆ ರೀತಿಯಾಗಿ ಪ್ರಮಾಣೀಕರಿಸ್ತಿದ್ದಾಳೆ ಆ ತಾಯಿ. ಈ ನಾಲ್ಗೆ ಹುಳ ಬೀಳಲಿ ಸೇದೋಗ್ಲಿ ಅನ್ನುವಂತಹ ಮಾತುಗಳೆಲ್ಲ ಆ ಗ್ರಾಮ್ಯ ಬದುಕಿನ ಚಿತ್ರಣವನ್ನು ಕಟ್ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ಈಗ ಹುಡುಗ ಕೂಡ ಹೇಳ್ತಾನೆ, ನನ್ನ ಹೆಸರು ದೇವರ ಸತ್ಯವಾಗ್ಲೂ ಮಹಾತ್ಮ ಗಾಂಧಿ ಅಂತ, ನನ್ನ ಹೆಸರು ನಿಜವಾಗಿಯೂ ಮಹಾತ್ಮ ಗಾಂಧಿ ಅಂತಾನೆ ಅಂತ ಹೇಳಿ ಹುಡುಗ ಧೈರ್ಯವಾಗಿ ಹೇಳ್ತಾನೆ, ದೃಢ ನಿಲುವಿನಿಂದನೇ ನುಡಿತಾನೆ. ವೈದ್ಯಾಧಿಕಾರಿಗೆ ಆಶ್ಚರ್ಯವಾಗುತ್ತೆ, ಗಾಂಧಿ ಅಂತ ಹೇಳಿ ಒಮ್ಮೆ ಅಂದ್ಕೊಂಡು ವೈದ್ಯಾಧಿಕಾರಿಗಳು ಬೆಪ್ಪಾಗಿ ಹೋಗ್ತಾರಂತೆ, ಮಾತು ಬರೆದವರ ರೀತಿಯಲ್ಲಿ ಆಗೋಗ್ತಾರೆ. ಅವನ ವೈದ್ಯಕೀಯ ಜೀವನದ ಇವತ್ತಿನ ತನಕದ ಅವಧಿಯಲ್ಲಿ ಈ ರೀತಿಯಾದಂತಹ ಕಾಕತಾಳೀಯ ನ್ಯಾಯವನ್ನು ಆತ ಕಂಡಿರಲಿಲ್ವಂತೆ, ಕೇಳಿಯೂ ಇರಲಿಲ್ಲ ಕೂಡ. ತನ್ನ ಜೀವಿತದಲ್ಲಿ ಒದಗಿ ಬಂದಂತಹ ಈ ಘಟನೆ ಇದೆಯಲ್ಲ, ತುಂಬ ಅಪರೂಪದ ಘಟನೆ, ಅದನ್ನು ತನ್ನ ಸಹೋದ್ಯೋಗಿಗಳೊಂದಿಗೆ ಹಂಚ್ಕೋಬೇಕು ಅಂತ ಹೇಳಿ ಅನಿಸುತ್ತೆ ವೈದ್ಯಾಧಿಕಾರಿಗಳಿಗೆ. ಆತ ಜವಾನನನ್ನು ಜೋರಾಗಿ ಕರೆದು ಹೇಳ್ತಾರಂತೆ. ಅವರಾಡುವಂತಹ ಈ ಮಾತುಗಳು ಆ ವ್ಯಕ್ತಿಯ ಸಂಕುಚಿತ ಮನೋಭಾವನೆಗೆ ಹಿಡಿದಂತಹ ಕೈಗನ್ನಡಿಯಾಗುತ್ತೆ. ಜವಾನನ್ ಕರೆದಂತಹ ವೈದ್ಯಾಧಿಕಾರಿ ಹೇಳ್ತಾರೆ, ನೋಡೋ ನಾಯ್ಡು, ನರಸಿಂಹಮೂರ್ತಿ, ಸರ್ಸಮ್ಮ ಇವರನ್ನ ಬೇಗನೆ ನಾನು ಬರೇಳ್ದೆ ಅಂತ ಕೂಗಯ್ಯ. ಎಲ್ಲರೂ ಬರ್ತಾರೆ. ವೈದ್ಯಾಧಿಕಾರಿ ಹೇಳಿದ್ದನ್ನು ಕೇಳಿ ಕಿಸಕ್ಕನೆ ನಕ್ಕು ಬಿಡ್ತಾರೆ. ಅಂದರೆ ಎಲ್ಲರೂ ಸೇರಿಕೊಂಡು ನಗೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇಲ್ಲಿ ನಗೋದಿಕ್ಕೆ ಕಾರಣ ಆ ಮಗುವಿನ ಹೆಸರು ಗಾಂಧಿ ಅನ್ನುವಂತಹದ್ದು. ಅದಕ್ಕೆ ಹೇಳಿದ್ದು ಆರಂಭದಲ್ಲೇ ಇವತ್ತಿಗೆ ಗಾಂಧಿ ಹೆಸರನ್ನು ಅಪಮೌಲ್ಯೀಕರಣಗೊಳಿಸ್ಕೊಂಡು ಬಿಟ್ಟಿದ್ದೀವಿ ಅಂತ ಹೇಳಿ. ಗಾಂಧೀಜಿ ಹೇಳಿದ್ರು ದೀನದಲಿತರ ಸೇವೆಯಾಗಬೇಕು ಅಂತ ಹೇಳಿ. ಆದರೆ ಇಲ್ಲಿ ದೀನದಲಿತರ ಸೇವೆ ಇರಲಿ, ಅವರನ್ನು ಸರಿಯಾಗಿ ನೋಡಿಕೊಳ್ಳುವಂತಹ ಹೃದಯ ವೈಶಾಲ್ಯತೆ ಕೂಡ ಈ ವೈದ್ಯಾಧಿಕಾರಿಗಳಲ್ಲಿ ಇಲ್ಲದೆ ಇರುವಂತಹದ್ದು. ಅದರೊಟ್ಟಿಗೆ ಗಾಂಧೀಜಿಯ ಹೆಸರನ್ನು ಇಟ್ಕೊಂಡು, ಮಗುವಿನ ಹೆಸರನ್ನು ಇಟ್ಕೊಂಡು ಒಂದು ಕಡೆ ಮಗುವನ್ನು ಅಪಮಾನೀಕರಿಸಲಾಗ್ತಾ ಇದೆ, ಮತ್ತೊಂದು ಕಡೆ ಗಾಂಧಿ ಹೆಸರನ್ನು ಅಪಮೌಲ್ಯೀಕರಣಗೊಳಿಸಲಾಗ್ತಿರುವಂತಹ ಚಿತ್ರಣ ಇಲ್ಲಿದೆ. ಅದರಲ್ಲೂ ಇತ್ತೀಚೆಗೆ ತಾನೇ ಕುಟುಂಬ ಯೋಜನೆಯ ವಿಸ್ತರಣಾಧಿಕಾರಿಯಾಗಿ ಕೆಲಸಕ್ಕೆ ಸೇರಿದಂತಹ ನರಸಿಂಹಮೂರ್ತಿ ತಾನು ಇದನ್ನು ನಂಬೋದಿಲ್ಲ ಅನ್ನೋ ರೀತಿಯಲ್ಲಿ ಕಿಸಕ್ಕನೆ ನಗ್ತಾನೆ. ಈ ಕಿಸಕ್ಕನೆ ನಗುವಂತಹ ನಗೆಯನ್ನು ಉಲ್ಲೇಖ ಮಾಡ್ತಿರುವಂತಹದ್ದು ಮನಸ್ಸಿಗೆ ಚುಚ್ಚುವಂತಹ ನಗೆ, ಆ ಥರದ ನಗೆಯನ್ನು ನಗ್ತಾರಂತೆ. ವೈದ್ಯಾಧಿಕಾರಿಗಳಿಗೆ ಸ್ವಲ್ಪ ಕೋಪ ಕೆರಳಿ, ಈತ ತನ್ನ ಮಾತನ್ನೇ ನಂಬ್ತಾ ಇಲ್ವಲ್ಲ ಅಂತ ಹೇಳಿ ಕೋಪ ಆತನಿಗೆ. ಹಾಗಾಗಿ ಕೋಪದಿಂದ ಹೇಳ್ತಾರೆ, ಬೇಕಾದರೆ ಅವನ್ನೇ ಕೇಳ್ರಿ ಅಂದ. ಸರಿಯಪ್ಪ ನರಸಿಂಹಮೂರ್ತಿ, ಆತನನ್ನೇ ಕೇಳ್ಕೊ, ನಿನಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ವಲ್ಲ ಅಂತ ಅನ್ನೋ ಅರ್ಥದಲ್ಲಿ ಹೇಳ್ತಾರೆ. ನರಸಿಂಹಮೂರ್ತಿ ವೈದ್ಯಾಧಿಕಾರಿಗಳ ಕುರ್ಚಿ ಮೇಲೆ ಗೋಡೆಗೆ ತೂಗು ಹಾಕಿರೋ ಅಂತಹ ಫೋಟೋ ಒಂದನ್ನು ತೋರಿಸ್ಬಿಟ್ಟು ಕೇಳ್ತಾನೆ, ಲೋ ಹುಡುಗ, ಆ ಫೋಟೋ ಯಾರ್ದಯ್ಯ? ಆ ಮಗುನ್ ಪ್ರಶ್ನೆ ಮಾಡ್ತಾನೆ ನರಸಿಂಹಮೂರ್ತಿ. ಆ ಹಿಂದೆ ಇದ್ದಿದ್ದಂತಹ ಫೋಟೋ ಮತ್ತಾರ್ದು ಅಲ್ಲ, ಮಹಾತ್ಮ ಗಾಂಧೀಜಿಯವ್ರದ್ದು. ಮಗು ಹೇಳುತ್ತೆ, ಮಹಾತ್ಮ ಗಾಂಧಿಯವ್ರದ್ದು ಸಹ. ಇದ ನಾನು ಕಾಣೇನೆ, ಇದು ನಂಗೆ ಗೊತ್ತಿಲ್ವಾ, ಇದು ಮಹಾತ್ಮ ಗಾಂಧಿಯವ್ರ ಫೋಟೋ ಅಂತ ಹೇಳಿ ಆ ಮಗು ಹೇಳುತ್ತೆ. ನಿನ್ನ ಹೆಸರೇನಯ್ಯ? ಹಾಗಾದರೆ ನಿನ್ನ ಹೆಸರೇನು ಅನ್ನೋ ಅರ್ಥದಲ್ಲಿ ಕೇಳ್ತಾನೆ. ಮಹಾತ್ಮ ಗಾಂಧಿ ಸಹ. ಸುಳ್ಳು ಹೇಳಬೇಡ, ಮಗು ಮಹಾತ್ಮ ಗಾಂಧಿ ಅಂತ ಹೇಳಿ ಉತ್ತರ ಕೊಡುತ್ತೆ. ಆದರೆ ಅದನ್ನು ಒಪ್ಲಿಕ್ಕೆ ತಯಾರಿಲ್ಲದೆ ಇರೋವಂಥ ನರಸಿಂಹಮೂರ್ತಿ ಸುಳ್ಳೆಲ್ಲ ಹೇಳಬೇಡ ಅಂತ ಹೇಳಿ ಹೇಳ್ತಾನೆ. ಸುಳ್ಳು ಹೇಳಿ ನಿಮ್ಮ ತಾವು ನಾನು ಯಾವ ಸಾಮ್ರಾಜ್ಯ ಇಸ್ಕೋಬೇಕು? ಮಗುಗೆ ಸ್ವಲ್ಪ ಕೋಪ ಬರುತ್ತೆ ಇವಾಗ. ಸುಳ್ಳು ಹೇಳಿ ನಾನು ನಿಮ್ಮ ಹತ್ರ ಯಾವ ರಾಜ್ಯನ ಇಸ್ಕೊಂಡ್ಲಿ, ನಾನು ಯಾವ ಸುಳ್ಳು ಹೇಳ್ತಿಲ್ಲ ಅನ್ನೋ ಅರ್ಥದಲ್ಲಿ. ಅಂದರೆ ಇಲ್ಲಿ ಮಗುವಿಗೆ ಆ ದಿಟ್ಟತನದಿಂದ ಉತ್ತರ ಕೊಡುವಂತಹ ಸಾಮರ್ಥ್ಯ ಇರೋದನ್ನು ಕೂಡ ನಾವು ಗಮನಿಸ್ಕೊಳ್ಬೇಕು. ಎಲ್ಲರೂ ನಾಲಿಗೆ ಸೇದಿ ಹೋದವರಂತೆ ನಿಂತರು. ಮಗು ಕೊಟ್ಟಂತಹ ಆ ತೀಕ್ಷ್ಣವಾದ ಉತ್ತರಕ್ಕೆ ಮಾತು ಬರೆದವರ ರೀತಿಯಲ್ಲಿ ನಿಂತ್ಕೊಳ್ತಾರೆ. ಮಹಾತ್ಮ ಗಾಂಧೀಜಿಯವರ ಫೋಟೋವನ್ನು ಒಂದ್ಸಲ ನೋಡ್ತಾರೆ. ನಂತರ ರಕ್ತ ಮಾಂಸಗಳನ್ನು ತುಂಬಿಕೊಂಡು ಉಸಿರಾಡ್ತಾ ನೋವನ್ನು ಅನುಭವಿಸ್ತಾ ಇರುವಂತಹ ನೆಲದ ಮೇಲೆ ತಮ್ಮ ಎದುರಿಗೆ ನಿಂತ್ಕೊಂಡಿರುವಂತಹ ಮಹಾತ್ಮ ಗಾಂಧಿಯ ಕಡೆಗೊಮ್ಮೆ ದೃಷ್ಟಿಯನ್ನು ಬೀರ್ತಾ ನಿಂತ್ಕೊಳ್ತಾರೆ. ವೈದ್ಯಾಧಿಕಾರಿ ಮತ್ತು ಅವನ ಬಳಗ ಜಗತ್ತಿನ ಮೇಲೆ ಅತೀ ಸೋಜಿಗದ, ಅತಿ ಆಶ್ಚರ್ಯದ, ಸೋಜಿಗ ಅಂತಂದ್ರೆ ಆಶ್ಚರ್ಯ, ಆಶ್ಚರ್ಯದ ವಿಷಯವನ್ನು ಕಂಡವರ ರೀತಿಯಲ್ಲಿ ನಿಂತದ್ದನ್ನು ಕಂಡು ಮಹಾತ್ಮ ಗಾಂಧಿಗೆ ಬೇಸರವಾಗುತ್ತೆ. ಇವ್ರು ಯಾಕೆ ಈ ರೀತಿಯಾಗಿ ನಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಆ ಗಾಂಧಿ ಬೇಸರವನ್ನು ಪಟ್ಕೊಳ್ತಾನೆ. ಕೊನೆಗೆ ಬೇಜಾರಿನ ಧ್ವನಿಯಲ್ಲೇ ಹೇಳುತ್ತೆ ಆ ಮಗು, ನನ್ನ ಕಾಯಿಲೆ ನೋಡಿ ಸಾ, ನನ್ನ ಹಣೆ ಬರಹ, ನನ್ನ ಹಣೆ ಬರಹ ಇದ್ದಂಗಾಗಲಿ ನನಗೆ ಕಾಯಿಲೆ ಏನಿದೆ ಅಂತ ಹೇಳಿ ನೋಡಿ ಅಂತ ಹೇಳಿ ಹೇಳುತ್ತೆ. ನಿನಗೆ ಈ ಹೆಸರು ಕಟ್ಟಿದವ್ರು ಯಾರು? ಆ ಮಗು ತನ್ನ ಕಾಯಿಲೆಯನ್ನು ಪರೀಕ್ಷೆ ಮಾಡಿ ಅಂತ ಹೇಳಿ ವೈದ್ಯಾಧಿಕಾರಿಗಳ ಮುಂದೆ ಅಷ್ಟು ಗೋಗರೆದ್ರೂ ಕೂಡ ಈಗ ಆತನ ಇನ್ನೊಂದು ಪ್ರಶ್ನೆ ಏನು ಮಗುಗೆ ಅಂತಂದರೆ, ಈ ಹೆಸರನ್ನ ನಿನ್ಗಿಟ್ಟವ್ರು ಯಾರು ಅಂತ. ಅನವಶ್ಯಕ ಪ್ರಶ್ನೆಗಳನ್ನು ಕಾಯ್ತಾ ಸಮಯದ ವಿಳಂಬವನ್ನು ಮಾಡ್ತಾ ಇರುವಂತಹ ವೈದ್ಯಾಧಿಕಾರಿಗಳ ಚಿತ್ರಣ ಈ ಗದ್ಯ ಭಾಗದ ಮೂಲಕ ಆಗ್ತಾ ಇದೆ. ಆ ಮಗು ಆ ಪ್ರಶ್ನೆಗೆ ಉತ್ತರ ಕೊಡುತ್ತೆ. ನಮ್ಮಯ್ಯ ಕರಿಸಿದ್ದೇಗೌಡ ಅಂತವನೇ. ಅಯ್ಯ ಅಂದರೆ ಇಲ್ಲಿ ತಾತ ಅಂತ ಅರ್ಥ. ತನ್ನ ತಾತ ಕರಿಸಿದ್ದೇಗೌಡ ಅನ್ನೋ ಅಂತಹವನು ಆ ಹೆಸರನ್ನ ಕಟ್ಟಿದ್ದು ಅಂತ ಹೇಳಿ ಹೇಳುತ್ತಾ ಮಗು. ವೈದ್ಯಾಧಿಕಾರಿ ಮಿಡ್ವೈಫ್ ಅಮ್ಮನವರನ್ನು ಕರೆದು ಗಾಂಧಿಯನ್ನು ಪರೀಕ್ಷೆಯ ಕೊಠಡಿಗೆ ಕರೆದುಕೊಂಡು ಹೋಗಿ ಮಲಗಿಸುವಂತೆ ಹೇಳ್ತಾರೆ. ಮಿಡ್ವೈಫ್ ಅಮ್ಮ ಅಂತ ಅಂದರೆ ನರ್ಸ್ ಅಂತ ಹೇಳಿ ಅರ್ಥ. ನರ್ಸನ್ನು ಕರೆದ್ಬಿಟ್ಟು ಗಾಂಧೀಜಿಯನ್ನು ಪರೀಕ್ಷೆ ಮಾಡುವಂತಹ ಕೊಠಡಿಗೆ ಕರ್ಕೊಂಡು ಹೋಗೋದಕ್ಕೆ ಹೇಳ್ತಾರೆ. ಆಕೆ ಹಾಗೆ ಕೂಡ ಮಾಡ್ತಾರೆ. ನಾಲಿಗೆ, ಕಣ್ಣು, ಗಂಟಲು ನೋಡಿದ ಮೇಲೆ ಹೃದಯ ಶ್ವಾಸಕೋಶಗಳ ಪರೀಕ್ಷೆಯನ್ನು ಮುಗಿಸಿ ಹೊಟ್ಟೆಯನ್ನು ಪರೀಕ್ಷೆ ಮಾಡಿದಂತಹ ವೈದ್ಯಾಧಿಕಾರಿ ಗಾಂಧಿಯ ತಾಯಿಯ ಕಡೆಗೆ ತಿರುಗುತ್ತಾರೆ. ನಿನ್ನ ಹೆಸರೇನಮ್ಮ ಅಂತ ಹೇಳಿ ಕೇಳ್ತಾರೆ. ನಿಂಗಮ್ಮ ಸ್ವಾಮಿ ಅಂತ ಹೇಳಿ ಬಹಳ ವಿಧೇಯವಾಗಿ ಹೇಳ್ತಾಳೆ ಆಕೆ. ನೋಡಮ್ಮ, ನಿಮ್ಮ ಹುಡುಗನಿಗೆ ಹೊಟ್ಟೆನಲ್ಲಿ ನೀರು ಸೇರಿಕೊಂಡಿದೆ, ಜೊತೆಗೆ ಕಾಲುಗಳು ಊದ್ಕೊಂಡಿದ್ದಾವೆ, ಇದು ಹೃದಯಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆ. ಈಗಲೇ ಕಪ್ಪು ಈಲಿಗೂ ಕಾಯಿಲೆ ಹಬ್ಬಿ ಅದು ಮುಟ್ಟಿದ್ರೆ ಸಾಕು ಗಾಂಧಿ ನೋವು ಅಂತ ಬಡ್ಕೋತಾನೆ. ಕಪ್ಪು ಈಲಿ ಅಂತಂದರೆ ಲಿವರ್ ಅಂತ ಅರ್ಥ. ಅದಿವಾಗ ಲಿವರ್ ತನಕನೂ ಕೂಡ ಹಬ್ಬಿಟ್ಟಿದೆ, ಮುಟ್ಟಿದ್ರೆ ಸಾಕು ನೋವು ಅಂತ ಹೇಳಿ ಅಂತಾನೆ ಅಂತ ಹೇಳಿ ಕಾಯಿಲೆಯ ಸ್ವರೂಪವನ್ನು ನಿಂಗಮ್ಮನ ಮುಂದೆ ಬಿಚ್ಚಿಡೋಂತಹ ಪ್ರಯತ್ನವನ್ನು ಡಾಕ್ಟ್ರು ಮಾಡ್ತಾರೆ. ಏನೋ ಸ್ವಾಮಿ, ನಿಮ್ಮ ಎಕಡ ಅವಳು ಆಡುವಂತಹ ಈ ಮಾತು ಅವಳಿಗೆ ಯಾವುದೇ ರೀತಿಯಾದಂತಹ ವೈದ್ಯಕೀಯ ಪರಿಭಾಷೆ ಅರ್ಥವಾಗದೇ ಇರೋದ್ರ ಸಂಕೇತ. 3 ಮೈಲಿ ನಡಿಬೇಕಾದ್ರೆ 30 ಕುಂತ್ಕೊಂಡು ತೆವಳ್ಕೊಂಡು ಬಂದ. 3 ಮೈಲಿ ನಡೆಯೋದ್ರಷ್ಟೊತ್ತಿಗೆ ಆತ ಏನೆಲ್ಲ ಪಾಡುಪಟ್ಟಿದ್ದ ಅನ್ನೋದನ್ನು ಹೇಳ್ತಿದ್ದಾಳೆ. ಇಲ್ಲಿ ತಾಯಿಗೆ ಮಗನ ನೋವಷ್ಟೇ ನೆನಪಿದೆ, ಅದರ ಹೊರತಾಗಿ ಆತನಿಗೆ ಏನಾಗಿದೆ ಅನ್ನೋದರ ಅರಿವನ್ನು ಅಥವಾ ಹೇಳಿದ್ದನ್ನು ಅರ್ಥ ಮಾಡಿಕೊಳ್ಳುವಷ್ಟು ಶಕ್ತಿ ಆಕೆಗಿಲ್ಲ. ಉಳಿಸಿಕೊಡಿ, ನಾಳಾಕೆ ನಮ್ಮಪ್ಪನ್ನ ಕರ್ಕೊಂಡು ಬರ್ತೀನಿ, ಹೆಂಗಾದರೂ ಮಾಡಿ ಉಳಿಸ್ಕೊಡಿ ಮಗುವನ್ನು, ತಾನು ನಾಳೆ ತಮ್ಮಪ್ಪನ್ನ ಕರ್ಕೊಂಡು ಬರೋದಾಗಿ ತಿಳಿಸ್ತಾಳೆ. ತಂದೆ ಇಲ್ಲದಂತಹ ತಬ್ಬಲಿ ಆ ಮಗುವಿನ ಬಗ್ಗೆ ಹೇಳ್ತಾಳೆ, ಆ ಮಗುವಿಗೆ ತಂದೆ ಇಲ್ಲ ಅನ್ನುವಂತಹ ಮಾತನ್ನು. ವೈದ್ಯರು ಮರುಪ್ರಶ್ನೆಯನ್ನು ಮಾಡ್ತಾರೆ ನಿಂಗಮ್ಮನಿಗೆ, ನಿನ್ನ ಗಂಡನಿಗೆ ಏನಾಗಿ ಸತ್ತೋದಾ? ಆ ಪ್ರಶ್ನೆಯಲ್ಲಿ ವೈದ್ಯಾಧಿಕಾರಿಗೆ ಅಂತಃಕರಣವಿಲ್ಲದೆ ಇರುವಂತಹದ್ದನ್ನು ಮತ್ತು ಮಾತನಾಡುವ ಸಂಸ್ಕೃತಿ ಇಲ್ಲದೆ ಇರೋದನ್ನು ಸೂಚಿಸುತ್ತೆ. ನಿನ್ನ ಗಂಡನಿಗೆ ಏನಾಗಿ ಸತ್ತೋದ ಅಂತ ಹೇಳಿ ಕೇಳುವಂತಹದ್ದು ಒಂದು ರೀತಿಯಾದಂತಹ ಉದ್ದಟತನದ ಪ್ರದರ್ಶನವೇ ಆಗುತ್ತೆ. ಸ್ವಾಮಿ, ಸೇಂದಿ ಇಳಿಸೋಕೆ ಸಾಹುಕಾರರು ತಾವಿದ್ರು, ಒಂದು ದಿನ ಮರದ ಮೇಲಿಂದ ಬಿದ್ದು ಪಕ್ಕನೆ ಪ್ರಾಣ ಬಿಟ್ಬಿಟ್ರು. ಅಂದರೆ ಸೇಂದಿ ಇಳಿಸೋದಕ್ಕೆ ಹೋಗ್ತಾ ಇದ್ದ. ಸೇಂದಿ ಅಂತ ಅಂದರೆ ಸಾರಾಯಿ, ನೀರ ಅಂತ ಹೇಳಿ ಕರೀತಾರಲ್ಲ ಅದು, ಅದನ್ನು ಇಳಿಸೋದಕ್ಕೆ ಅಂತ ಹೇಳಿ ಸಾಹುಕಾರರು ತಾವ ಕೆಲಸ ಮಾಡ್ಕೊಂಡಿದ್ದ. ಇದ್ದಕ್ಕಿದ್ದ ಹಾಗೆ ಒಂದಿನ ಮರದ ಮೇಲಿಂದ ಬಿದ್ದು ಪ್ರಾಣ ಬಿಟ್ಬಿಟ್ಟ ಅಂತ ಹೇಳಿ ನಿಂಗಮ್ಮ ಆತನ ಸಾವಿನ ಕುರಿತಾದಂತಹ ವಿವರಣೆಯನ್ನು ಕೊಡ್ತಾಳೆ. ಅಯ್ಯೋ ಪಾಪ, ಅದಕ್ಕೆ ವೈದ್ಯಾಧಿಕಾರಿ ಅಯ್ಯೋ ಪಾಪ ಅಂತ ಹೇಳಿ ಸಂತಾಪವನ್ನು ಸೂಚಿಸ್ಬಿಟ್ಟು ಹೇಳ್ತಾನೆ, ನೋಡಮ್ಮ, ನಿಮ್ಮ ಹುಡುಗನಿಗೆ ಎಕ್ಸ್ರೇಯನ್ನು ಮಾಡಬೇಕು, ಹೃದಯದ ಪರೀಕ್ಷೆ ಕೂಡ ಮಾಡಬೇಕಾಗುತ್ತೆ, ರಕ್ತ ಮೂತ್ರ ಪರೀಕ್ಷೆಯನ್ನು ಮಾಡಬೇಕು, ಇಲ್ಲಾಗೋ ಅಂತಹ ವಿಚಾರವಲ್ಲ ಇದು, ಇಲ್ಲಿ ಆಗೋದಿಲ್ಲ ಈ ಎಲ್ಲ ಪರೀಕ್ಷೆಗಳನ್ನು ಮಾಡೋದಕ್ಕೆ. ಹಾಗಾಗಿ ಈತನನ್ನು ಡಿಸ್ಟ್ರಿಕ್ಟ್ ಆಸ್ಪತ್ರೆಗೆ ಸೇರಿಸಬೇಕು, ಅಂದರೆ ಜಿಲ್ಲಾಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ನಾನು ಎಲ್ಲನೂ ಬರೆದು ಕೊಡ್ತೀನಿ, ಕಾಯಿಲೆಯ ವಿವರಣೆಯನ್ನು ನಾನು ಎಲ್ಲವನ್ನ ನಮೂದಿಸಿ ಕೊಡ್ತೀನಿ. ಹೊಟ್ಟೆಲಿರುವಂತಹ ನೀರು ಕಡಿಮೆ ಆಗೋಕ್ಕೆ ಈಗ 2 ಗುಳಿಗೆ ನುಂಗಿಸ್ತೀನಿ, ಸದ್ಯದ ಮಟ್ಟಿಗೆ ಆ ನೀರು ಕಡಿಮೆ ಆಗೋದಕ್ಕೆ 2 ಮಾತ್ರೆಗಳನ್ನು ಕೊಡ್ತೀನಿ ಅಂತ ಹೇಳಿ ನೀರು ತರಿಸಿ ಗುಳಿಗೆಗಳನ್ನು ನುಂಗಿಸಿಯೇ ಬಿಟ್ಟರು. ಗುಳಿಗೆ ಅಂತಂದರೆ ಮಾತ್ರೆ. ಡಾಕ್ಟ್ರೇ ನೀರು ತರಿಸಿ ಮಾತ್ರೆಯನ್ನು ನುಂಗಿಸ್ತಾರೆ. ಸರಸರನ್ನೇ ದೊಡ್ಡಾಸ್ಪತ್ರೆಗೆ ಗಾಂಧಿಯ ಕಾಯಿಲೆಯ ವಿಷಯವಾಗಿ ತಾವು ಪತ್ತೆ ಹಚ್ಚಿರುವಂಥ ಎಲ್ಲ ವಿವರಗಳನ್ನು ನಮೂದಿಸಿ ಆಕೆಯ ಕೈಗೆ ಕೊಡ್ತಾರೆ. ಇಲ್ಲಿವರೆಗೂ ನಡೆದಂತಹ ಇಷ್ಟು ಭಾಗದ ಒಳಗೆ ಅಲ್ಲಿದ್ದಂತಹ ವೈದ್ಯರ ನಿರ್ಲಕ್ಷ್ಯ ಧೋರಣೆ, ತನಗೆ ಬೇಡದೇ ಇರುವಂತಹ ವಿಚಾರಗಳ ಬಗೆಗೆ ಆ ಜನರಿಗಿರಬಹುದಾದಂತಹ ಕೆಟ್ಟ ಕುತೂಹಲ, ಹಾಡು ಹರಟೆಯಲ್ಲಿ ಕಾಲ ಕಳೆಯುವಂತಹ ಆ ವೈದ್ಯಕೀಯ ವ್ಯವಸ್ಥೆ ಏನಿದೆ ಅದರ ಚಿತ್ರಣ, ಜೊತೆಗೆ ಸೂಕ್ಷ್ಮತೆ ಸಂವೇದನೆಗಳನ್ನು ಮರ್ತಿರುವಂತಹ ವೈದ್ಯಾಧಿಕಾರಿಗಳ ಚಿತ್ರಣವನ್ನು ಕಟ್ಕೊಡುವಂತಹ ಪ್ರಯತ್ನವನ್ನು ಇಷ್ಟು ಭಾಗದ ಒಳಗೆ ಮಾಡಿದ್ದಾರೆ. ಹಾಗೆ ಬದುಕಿನ ಎಲ್ಲ ಸವಾಲುಗಳನ್ನು ಸ್ವೀಕರಿಸಲಿಕ್ಕೆ ಸಿದ್ಧನಾಗಿ ನಿಂತಿರುವಂತಹ ಗಾಂಧಿಯ ಚಿತ್ರಣ, ನಯ ವಿನಯತೆಯಿಂದ ಕೂಡಿರುವಂತಹ ಹಳ್ಳಿಗಾಡಿನ ಹೆಣ್ಣು ಮಗಳೋರ್ವಳ ಚಿತ್ರಣವನ್ನು ಕೂಡ ಇದುವರೆಗಾಗಿನ ಭಾಗದಲ್ಲಿ ನಾವು ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಉಂಟು.
ಇದಿಷ್ಟು ಇವತ್ತಿನ ತರಗತಿಯ ವಿಚಾರ. ಮುಂದಿನ ತರಗತಿಯಲ್ಲಿ ಇದರ ಮುಂದುವರಿದ ಭಾಗವನ್ನು ನೋಡುವಂತಹ ಪ್ರಯತ್ನವನ್ನು ಮಾಡೋಣ. ಧನ್ಯವಾದಗಳು.